ಪೋಷಕರು ತಪ್ಪದೆ ಮಕ್ಕಳನ್ನ ಶಾಲೆಗೆ ಕಳುಹಿಸಿ ಅಂತ ಒಂಬತ್ತನೇ ವಾರ್ಡಿನ ಪಟ್ಟಣ ಪಂಚಾಯತ್ ಸದಸ್ಯ ರವಿಕುಮಾರ್ ಮನವಿಯನ್ನ ಮಾಡಿದರು. ಪಟ್ಟಣದ ಸರ್ಕಾರಿ ಕ್ಲಸ್ಟರ್ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಉದ್ಘಾಟಿಸಿ ಅವರು ಮಾತನಾಡಿದರು. ನಂತರ ಮಕ್ಕಳು ತಮ್ಮ ಮಕ್ಕಳಿಗೆ ಮೊದಲು ವಿದ್ಯಾಭ್ಯಾಸ ಕೊಡಿಸುವ ಮೂಲಕ ಅವರು ಉತ್ತಮ ಪ್ರಜೆಗಳಾಗಿ ರೂಪುಗೊಳ್ಳುವಂತೆ ಮಾಡಿ ಅಂತ ಪೋಷಕರಿಗೆ ಹೇಳಿದರು. ಗ್ರಾಮೀಣ ಭಾಗದ ಅನೇಕ ಜನರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳುಹಿಸುವುದರ ಬದಲು ತಮ್ಮ ಜೊತೆ ಕೂಲಿ ಮಾಡೋದಕ್ಕೆ ಕರೆದೊಯ್ತಾರೆ. ಈ ಥರ ಮಾಡಬಾರ್ದು, ಮಕ್ಕಳಿಗೆ ಶಿಕ್ಷಣವನ್ನು ನೀಡಬೇಕು ಅಂತ ಹೇಳಿದರು. ಇನ್ನು ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ಅಧ್ಯಕ್ಷರಾದ ಯತ್ನಟ್ಟಿ ಗೌಡರು ಪಟೇಲ್, ಜಿ ಎಂ ತಿಪ್ಪೇಸ್ವಾಮಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಪಟ್ಟಣ ಪಂಚಾಯತ್ ಸದಸ್ಯ ಆರನೇ ವಾರ್ಡಿನ ಮಂಜುಳಾ ಶ್ರೀಕಾಂತ್ ಅವರು ಕೂಡ ಈ ಸಂದರ್ಭದಲ್ಲಿ ಮಕ್ಕಳ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷೆ ಸುಮಲತಾ ಪಿ, ಉಪಾಧ್ಯಕ್ಷ ಟಿ ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯತ್ ಸದಸ್ಯೆ ಸರ್ವಮಂಗಳ ಉಪಾಪ ಉಮಾಪತಿ, ಸುನೀತಾ ಮದಿಯಪ್ಪ, ಪಾಪಮ್ಮ, ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯ ಮನ್ಸೂರ್, ರೂವಾರಿಗಳಾದ ಮಾರುತಿ, ಶ್ರೀಕಾಂತ್, ಈಶ್ವರಪ್ಪ, ಪಾಪಣ್ಣ, ಓಬಣ್ಣ, ಪಿ ಟಿ ತಿಪ್ಪೇಸ್ವಾಮಿ, ಸುಜಾತ, ಪಾಪಮ್ಮ, ಸದಾಶಿವ, ಮಾದರಿ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಇಂದಿರಮ್ಮ, ಶಾಲೆ ಶಿಕ್ಷಕರು, ಶಿಕ್ಷಕಿಯರು, ಪೋಷಕರು ಮತ್ತು ಮಕ್ಕಳು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, Chitradurga.
ಆಗಿರ್ತಕ್ಕಂತಹ ಗುಡದ ಕಪ್ಲೆ ಮೇಡಮ್ ಅವರಿಗೆ.
ಸರ್ ಬನ್ನಿ, ಹಲೋ ಕೂತ್ಕೊಳ್ಳಿ ಮೇಡಮ್, ಮುಂದೆ ಬನ್ನಿ, ನೀವು ಮುಂದೆ ಬನ್ನಿ. ಏ ಕೂತ್ಕೊಳ್ಳಿ ಪುಟಿ.
ನಮ್ಮ ಜಿಲ್ಲೆ.
ಸದಾಶಿವ ಸರ್ ಬರಬೇಕು. ಶಾಂತಿ ಶಾಂತಿ.
ಸರ್ ಇಲ್ಲಿ ನೋಡಿ, ಹಲೋ ಮೇಡಮ್, ಮುದ್ದ ಲೈನಲ್ಲಿ ನಿಂತ್ಕೊಳ್ರಿ, ಕಾಣ್ತೀರಾ ಸ್ವಲ್ಪ. ಅಕ್ಕ ನೀವು ಮುಂದೆ ಬನ್ನಿ ಸರ್. ಇಲ್ಲಿ ನೋಡಿ ಬ್ಯಾಕ್ ಸೈಡು ಬ್ರೋ, ಈಗ ಇಲ್ಲಿ ನೋಡಿ, ಹಲೋ.
ಉದ್ಘಾಟನೆಯನ್ನು ನೆರವೇರಿಸುತ್ತಿದ್ದಂತಹ ಗಣ್ಯಾತಿ ಗಣ್ಯರಿಗೆ ತುಂಬ ಹೃದಯದ.